Audio Jungle. Audio Jungle.
Sandur ತಾಲೂಕಿನ ಕುಡಿತಿನಿ ಪಟ್ಟಣದ SPGU Education Society ITI College ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯನ್ನು ವಿಶೇಷವಾಗಿ ಗಿಡ ನೆಡುವುದರ ಮೂಲಕ ಆಚರಿಸಲಾಯಿತು. ಕಾಲೇಜಿನ ಪ್ರಾಂಶುಪಾಲರು, ಸಹ ಶಿಕ್ಷಕರು ಸೇರಿದಂತೆ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಗಿಡ ನೆಡುವುದರ ಮೂಲಕ ಪರಿಸರ ಪ್ರೇಮಿಯಾದರು.
ವಿಶ್ವ ಪರಿಸರ ದಿನಾಚರಣೆ ಇರೋದ್ರಿಂದ ನಾವು ನಮ್ಮ ಕಾಲೇಜಲ್ಲಿ ಪ್ರತಿ ವರ್ಷ ಒಂದೊಂದು ಗಿಡಗಳನ್ನ ಇಟ್ಟು ಸುತ್ತಲೂ ಎಲ್ಲ ಗಿಡಗಳು ಬೆಳೆಸಿದ್ದೀವಿ. ಮತ್ತು ನಾನೇನು ಹೇಳ್ತೀನಪ್ಪ ಅಂದರೆ, ಪ್ರತಿಯೊಬ್ಬರು ತಮ್ಮ ಜವಾಬ್ದಾರಿಯನ್ನು ಪರಿಸರದ ಬಗ್ಗೆ ತೊಗೋಬೇಕು. ಒಂದು ಗಿಡ ನೆಡೋದ್ರದ್ದು ಮತ್ತು ಗಿಡ ಕಡಿಲಾರ್ದಂಗೆ ಅದನ್ನು ಏನಿರುತ್ತೆ ಅದನ್ನು ಪೋಷಣೆ ಮಾಡ್ಬೇಕಂತೇಳಿ ನಾನು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊತೀನಿ.
ವರ್ಷ ವರ್ಷ ತಾವು ಇಲ್ಲಿ ಗಿಡಗಳನ್ನ ನೆಡ್ತಾ ಇದ್ದೀರಾ?
ಹೌದು ಸರ್, ವರ್ಷ ವರ್ಷ ನೆಡ್ತೀವಿ. ಸುತ್ತಲೂ ನಮ್ಮ ಕಾಲೇಜ್ ಸುತ್ತ ಎಲ್ಲ ಗಿಡಗಳಿದಾವೆ ಸರ್, ತಾವು ನೋಡ್ಬೋದು. ಎಲ್ಲ ಗಿಡಗಳು ಬೆಳೆಸಿದ್ದೀವಿ. KPCL ಅವರು ನಮಗೆ ಗಿಡಗಳು ಕೊಟ್ಟಿದ್ದಾರೆ. ಆ ಗಿಡಗಳು ಇಟ್ಕೊಂಡು ನಾವು ಬೆಳೆಸ್ತಾ ಇದ್ದೀವಿ. ನಮ್ಮಲ್ಲೇ ಬೋರ್ ಇದೆ, ಆ ಬೋರ್ ಇಟ್ಕೊಂಡು.
ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡಬೇಕು, ಯಾಕೆ ಗಿಡಗಳು ನೆಡೆಸ್ಬೇಕು?
ಯಾಕಂದ್ರೆ ಪ್ರಕೃತಿಗೆ ನಾವೇನು ಮನುಷ್ಯರು ಬದುಕಬೇಕಪ್ಪ ಅಂದ್ರೆ ಆಕ್ಸಿಜನ್ ಬೇಕು. ಆಕ್ಸಿಜನ್ ಇದ್ದರೆ ನಾವು ಬದುಕ್ತೀವಿ. ನಾವು ಏನು ಉಸಿರಾಡ್ತೀವಲ್ಲ, ನಮ್ಮ ಗಾಳಿಯನ್ನು ಗಿಡ ಮರಗಳು ತಗೊಂಡು ನಮ್ಗೆ ಆಕ್ಸಿಜನ್ ಕೊಡ್ತವೆ. ಆ ಆಕ್ಸಿಜನ್ ಇರೋದ್ರಿಂದ ನಾವು ಎಲ್ಲರೂ ಬದುಕ್ತಿದ್ವಿ. ಹಾಗಾಗಿ ಕಂಪಲ್ಸರಿಯಾಗಿ ಪ್ರಕೃತಿಯಲ್ಲಿ ಎಲ್ಲರೂ ಅವ್ರ ಜವಾಬ್ದಾರಿ ಇದೆ, ಗಿಡಗಳೆಲ್ಲರೂ ಬೆಳೆಸ್ಬೇಕು, ಮರಗಳೆಲ್ಲ ಬೆಳೆಸ್ಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ.